ಸ್ವಾಮಿ ಶ್ರೀ ಶಿವಾನಂದ ಪರಮಹಂಸರು, ಶ್ರೀ ನಿತ್ಯಾನಂದ ಭಗವಾನರು, ಬ್ರಹ್ಮಶ್ರೀ ಸದಾಶಿವಯೋಗಿಗಳವರಿಗೆ ನನ್ನ ಆತ್ಮನಮಸ್ಕಾರಗಳು ತಿಳಿಸುತ್ತಾ sadashivayogi ಗಳವರ jagavuninnolage ಎಂಬ ಗ್ರಂಥದಲ್ಲಿರುವ ಕೃತಜ್ಞತೆಗಳು ಎಂಬ ಭಾಗವನ್ನು ಓದಿಕೊಳ್ಳೋಣ. jagavuninnolage ಗ್ರಂಥದ ಗ್ರಂಥರಚನಾ ಕಾರ್ಯ ನಡೆಯುತ್ತಿರುವಾಗ ವ್ಯವಸ್ಥಿತವಾಗಿ ಉಪಚರಿಸಿದ ಸಿಡ್ಲೇಹಳ್ಳಿ ಮಹಾಸಂಸ್ಥಾನ ಶ್ರೀಮಠ ಶ್ರೀ ವೀರಶೈವ ಗುರುಕುಲಾನಂದಾಶ್ರಮದ ಜಗದ್ಗುರು ಶ್ರೀ ಶ್ರೀ ಇಮ್ಮಡಿ ಕರಿಬಸವ ದೇಶಿಕೇಂದ್ರ ಮಹಾಸ್ವಾಮಿಗಳು ಹಾಗೂ ಅವರ ಶಿಷ್ಯವೃಂದ ಭಕ್ತವೃಂದದವರಿಗೂ, ವ್ಯವಸ್ಥಾಪಕರಾದ ಶ್ರೀ ಹರಿಪ್ರಸಾದ್ ರವರಿಗೂ, ಹಂಪಿಯ ಶ್ರೀ ಶಿವಾನಂದ ಯೋಗಾಶ್ರಮದ ಎಲ್ಲ ಕಾರ್ಯಗಳಿಗೆ ಸರ್ವ ರೀತಿಯಲ್ಲಿಯೂ ಸಹಕರಿಸುತ್ತಿರುವ ಶ್ರೀ ಶಿವರಾಮ್ ಸಿಂಗ್ ಮತ್ತು ಕುಟುಂಬ ವರ್ಗದವರಿಗೂ, ತಿಪಟೂರಿನ ಶ್ರೀ ಜಿ ಆರ್ ರಾಜೇಂದ್ರ ಮತ್ತು ಕುಟುಂಬ ವರ್ಗದವರಿಗೂ ಕೃತಜ್ಞತಾಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಮುದ್ರಣಕ್ಕೆ ಪ್ರತಿಯನ್ನು ಸಿದ್ಧಗೊಳಿಸುವಲ್ಲಿ ಸರ್ವ ರೀತಿಯಲ್ಲಿಯೂ ಸಹಕರಿಸಿದ ತಿಪಟೂರಿನ ಶ್ರೀ ಕೆ ಆರ್ ಬಸವರಾಜುರವರಿಗೂ, ಶ್ರೀ ಎಚ್ ಎಸ್ ಯೋಗಾನಂದ ಮೂರ್ತಿರವರಿಗೂ, ಶ್ರೀ ಸಿ ಎಸ್ ಶಂಕರಲಿಂಗಪ್ಪರವರಿಗೂ, ಶ್ರೀ ಬಿ ನಾಗರಾಜುರವರಿಗೂ, ಸೇವಾ ಕಾರ್ಯದಲ್ಲಿ ತೊಡಗಿರುವ ಹಂಪಿ ಆಶ್ರಮದ ಯೋಗ ವಿದ್ಯಾರ್ಥಿಗಳಿಗೂ ಆಶ್ರಮದ ಪರವಾಗಿ ಆತ್ಮನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಬೆಂಗಳೂರಿನ ಪ್ರೀತಿ ಕ್ಯಾಡ್ ಕನ್ಸಲ್ಟೆಂಟ್, ಜ್ಞಾನಜ್ಯೋತಿ ನಗರ, ಬೆಂಗಳೂರು. ಇಂಜಿನಿಯರ್ ಶ್ರೀ ವೇದಾನಂದ ಮೂರ್ತಿರವರು ಮತ್ತು ಅವರ ಸಹಾಯಕರು ಕಂಪ್ಯೂಟರ್ನಲ್ಲಿ ಕೆಲವು ಚಿತ್ರಗಳನ್ನು ಸಂಸ್ಕರಿಸಿಕೊಡುವ ಮೂಲಕ ಸೇವೆ ಸಲ್ಲಿಸಿದ್ದಾರೆ. ಅವರಿಗೆ ಆತ್ಮನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಈ ಗ್ರಂಥಕ್ಕೆ ಅಕ್ಷರ ಸಂಯೋಜನೆ ಮಾಡಿದ Shri H L Nijaguna Diganth, digital print world, Tiptur ಹಾಗೂ ತಿದ್ದುಪಡಿ ಮಾಡಲು ಅತ್ಯಂತ ಶ್ರದ್ಧೆಯಿಂದ ಸಹಕರಿಸಿದ Shri D P Manjunath, B P enterprises, Tumakuru ಇವರಿಗೂ ಮತ್ತು ಸಕಾಲದಲ್ಲಿ ಮುದ್ರಿಸಿಕೊಟ್ಟ ಶ್ರೀ ಆರ್ ಎಸ್ ರಾಜಾರಾಮ್, ವ್ಯವಸ್ಥಾಪಕ ನಿರ್ದೇಶಕರು, ನವಕರ್ನಾಟಕ ಪಬ್ಲಿಕೇಶನ್ಸ್, ಬೆಂಗಳೂರು ಹಾಗೂ ಅವರ ಸಿಬ್ಬಂದಿ ವರ್ಗದವರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ. ಎಸ್ ಸಿ ರಂಗನಾಥ್, ಕಾರ್ಯದರ್ಶಿ, ಶ್ರೀ ಶಿವಾನಂದ ಯೋಗಾಶ್ರಮ, ಹಂಪಿ. ಇವಾಗ ಲೇಖಕನ ನುಡಿ ಕೇಳೋಣ. ಮನೋಲಕ್ಷ್ಯವು ಬಹಿರ್ಮುಖವಾದರೆ ಹಂ ಎಂದು ಮೂಗು ಬಾಯಿಗಳ ಮೂಲಕ ಉಸಿರಾಟ ಪ್ರಾರಂಭವಾಗುತ್ತದೆ. ಇದೇ ಎಲ್ಲರ ಅಧೋಗತಿ. ಅದೇ ಮನಸ್ಸು ಅಂತರ್ಮುಖಗೊಂಡಾಗ ಶ್ವಾಸವು ಅವರವರ ಕಂಠಸ್ಥಾನದಿಂದ ಸೋ ಎಂದು ಮೇಲೇರುತ್ತಾ ಸಾಗಿ ಭ್ರುವೋರ್ಮಧ್ಯೆ ಪ್ರಾಣನ ಜೊತೆಗೂಡಿ ಆಡುತ್ತದೆ. ಇದೇ ಎಲ್ಲರ ಊರ್ಧ್ವಗತಿ. ಊರ್ಧ್ವಗತಿಯಿಂದ ಶಾಂತಿ, ಜ್ಞಾನ, ಸುಖ ಸಂತೋಷಗಳು ಲಭ್ಯವಾಗುತ್ತವೆ. ಅಧೋಗತಿಯು ಮನುಜನನ್ನು ಅಜ್ಞಾನ, ಅಶಾಂತಿ ಹಾಗೂ ದುಃಖದತ್ತ ಕೊಂಡು ಹೋಗುತ್ತದೆ. ತನ್ನ ದೇಹದ ಒಳಕ್ಕೂ ಹೊರಕ್ಕೂ ಆಗಮನ ನಿರ್ಗಮನವಾಗುತ್ತಿರುವ ಉಸಿರಾಟದಿಂದ ತನಗೆ ಉಂಟಾಗುತ್ತಿರುವ ಪರಿಣಾಮಗಳನ್ನು ಅಧ್ಯಯನ ಮಾಡಿ ಅರಿತು ಸನ್ಮಾರ್ಗದಲ್ಲಿ ನಡೆಯುವುದರಿಂದ ದುರ್ಮಾರ್ಗವನ್ನು ಮರೆಯುವಾತನೇ ಜ್ಞಾನಿ. ಇದನ್ನೇ ನಿನ್ನನ್ನು ನೀನು ತಿಳಿದುಕೋ ಎನ್ನಲಾಗಿದೆ.
ಮೂಲತಃ ಆನಂದದಿಂದಲೇ ಹುಟ್ಟಿ ಬಂದ ಪ್ರತಿ ಜೀವಿಯು ಈ ಆನಂದವನ್ನು ಹೊಂದಲೆಂದು ಜೀವನವಿಡೀ ನಾನಾ ವಿಧಗಳಿಂದ ಹುಡುಕುತ್ತಲೇ ಇದ್ದಾನೆ. ಇದು ಜಗತ್ತಿನಲ್ಲಿ ಯಾವುದರಿಂದಲೂ ದೊರೆಯುವುದಲ್ಲ. ಎಲ್ಲವನ್ನೂ ತೊರೆದು ತನ್ನಲ್ಲಿ ತಾನು ತನ್ಮಯನಾದಾಗ ಮಾತ್ರ ಲಭಿಸುತ್ತದೆ. ಇದು ಪ್ರಕೃತಿಯು ಸರ್ವರಿಗೂ ಕೊಟ್ಟಿರುವ ಸಮಾನ ಕೊಡುಗೆ. ಇದನ್ನು ಪಡೆಯುವುದು ಎಲ್ಲರ ಹಕ್ಕು. ತನ್ನೊಳಗಿನ ಈ ಆನಂದದ ಹಕ್ಕನ್ನು ಹೊಂದುವುದು ಸ್ವಾರ್ಥವಲ್ಲ, ಇದೇ ಪರಮಾರ್ಥ. ಇಂತಹ ಸ್ಥಿತಿಯಲ್ಲಿ ನಾನೇ ಬೇರೆ, ನೀನೇ ಬೇರೆ, ನನ್ನ ಜಾತಿಯೇ ಬೇರೆ, ನಿನ್ನ ಜಾತಿಯೇ ಬೇರೆ, ನನ್ನ ದೇವರೇ ಬೇರೆ, ನಿನ್ನ ದೇವರೇ ಬೇರೆ, ನನ್ನ ದೇಶವೇ ಬೇರೆ, ನಿನ್ನ ದೇಶವೇ ಬೇರೆ ಎಂಬ ಲೌಕಿಕ ಭಿನ್ನ ಭಾವನೆಗಳನ್ನು ತೊರೆದು ತನ್ನ ಅಂತರಂಗದಲ್ಲಿ ತಾನು ಐಕ್ಯನಾದ ಆ ತನ್ಮಯ ಸ್ಥಿತಿಯಲ್ಲಿ ಜ್ಞಾನಿ ಅಜ್ಞಾನಿ, ಸ್ತ್ರೀ ಪುರುಷ, ಬಡವ ಬಲ್ಲಿದ, ಆಸ್ತಿಕ ನಾಸ್ತಿಕ, ಭಕ್ತ ಭವಿ ಎಂಬ ಭಿನ್ನಭೇದವಿಲ್ಲದೆ ಸರ್ವರೂ ಸಮಾನ ಸಂತೃಪ್ತರೇ ಆಗಿರುತ್ತಾರೆ. ಇದೇ ಅದ್ವೈತ. ಅದ್ವೈತವೆಂದರೆ ಎರಡಲ್ಲದ ಏಕತ್ವವೇ ಆದ ದೈವ ಪದವಿ. ಸದಾ ದೇಹೇಂದ್ರಿಯಗಳ ಜೊತೆ ಕೂಡಿ ಆಡುತ್ತಿರುವ ಮನೋಲಕ್ಷ್ಯವನ್ನು ಭ್ರುವೋರ್ಮಧ್ಯೆ ಸ್ಥಿರಗೊಳಿಸಿ ದೇಹದ ಬಿಗಿತವನ್ನು ಸಡಿಲಗೊಳಿಸುತ್ತಾ ಮನಸ್ಸು ಬುದ್ಧಿಯಾಗಿ ಪರಿವರ್ತಿಸಿಕೊಳ್ಳಲು ಅವಕಾಶ ಕಲ್ಪಿಸಿದ್ದೇ ಆದರೆ ಅದೇ ನಿನ್ನನ್ನು ಶಾಂತಿಸಾಗರದತ್ತ ಕೊಂಡು ಸಾಗುತ್ತದೆ. ಆ ಪರಮಶಾಂತಿಯು ದೊರೆತ ನಂತರ ಮನುಜನಿಗೆ ಮಾಡುವುದು ಏನೂ ಇಲ್ಲ. ಇತಿ ಸದಾಶಿವ. jagavuninnolage ಮೊದಲನೇ ಅಧ್ಯಾಯವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ನಿಮ್ಮಲ್ಲಿ ಯಾರಿಗಾದರೂ ಬ್ರಹ್ಮಶ್ರೀ ಸದಾಶಿವಯೋಗಿಗಳವರ ಪುಸ್ತಕಗಳು ಬೇಕಾಗಿದ್ದರೆ ಆಶ್ರಮದ ಅಡ್ರೆಸ್ಸು ಮತ್ತು ಫೋನ್ ನಂಬರ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುತ್ತೇನೆ, ಸಂಪರ್ಕಿಸಿರಿ. ಮತ್ತಷ್ಟು ವಿಡಿಯೋಗಳಿಗೋಸ್ಕರ BrahmasrisadashivayogiHampi ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಆತ್ಮ ನಮಸ್ಕಾರಗಳು.